ಇದೇನಿದು, ನನ್ನ ಮನೆ ದೇವರು ಹೊಲದಿಂದ ಬೇಗ ಬರ್ತೀನಿ ಅಂತ ಹೇಳಿ ಹೋದವರು ಇಷ್ಟೊತ್ತಾದ್ರೂ ಇನ್ನೂ ಬರ್ಲೇ ಇಲ್ವಲ್ಲ. ಇವತ್ತು ನನ್ನ ಮೈದನ ಚಿಕ್ಕ ಸಂಗಮೇಶ ಬರ್ತೀನಿ ಅಂತ ಹೇಳಿದ್ದ. ಆದ್ರೆ ನನ್ನ ಮೈದನ ಬರ್ತಾನ, ಬೇಗ ಬನ್ರಿ ಅಂತ ಹೇಳಿದ್ದೆ. ಇವ್ರಿಗೆ ಬೇಗ ಬರ್ಬೇಕನ್ನೋ ಜ್ಞಾನವೇ ಇಲ್ಲ. ಎಷ್ಟೊತ್ತಿಗೆ ಬರ್ತಾರೆ? ಬರ್ಲಿ ಬರ್ಲಿ.
ಜಾನಕಿ, ಜಾನಕಿ.
ರೀ ಬನ್ರಿ, ಈಗ ಬಂದ್ರೇನ್ರಿ? ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಅಲ್ರಿ, ಇವತ್ತು ನನ್ನ ಮೈದನ ಬರ್ತಾನೆ ಅಂತ ಗೊತ್ತಿದ್ರು ಇಷ್ಟು ಲೇಟಾಗಿ ಬಂದ್ರಲ್ಲ, ಬೇಗ ಬರ್ಬಾರ್ದಿತ್ತಾ?
ಬೇಗ ಬರೋಣ ಅಂತ ಇದ್ದೆ, ಆದ್ರೆ ನಮ್ಮೂರಿನ ಬಡ ಜನರಿಗೆ ನೀರಾವರಿ ಯೋಜನೆ ಬಂದಿದೆ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಲು ಬಂದಿದ್ದರು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಜಾನಕಿ.
ರೀ ಪರವಾಗಿಲ್ಲ ಬಿಡ್ರಿ, ಈ ನಮ್ಮ ರೈತರಿಗೆ ನೀರಾವರಿ ಯೋಜನೆ ಬಂದಿದ್ದು ತುಂಬಾ ಒಳ್ಳೇದೇ ಆಯ್ತು.
ಆದ್ರೇನು ಮಾಡೋದು ಜಾನಕಿ, ಬಂದ ಅವಕಾಶವನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳದೆ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ನಮ್ಮ ಜನರು. ಸರ್ಕಾರ ಕೊಟ್ಟ ಅವಕಾಶವನ್ನು ಸರಿಯಾಗಿ ಹೊಂದಾಣಿಕೆಯಿಂದ ಬಳಕೆ ಮಾಡುತ್ತಾ ಹೋದರೆ ಈ ರೈತನಿಗಿರೋ ತಾಕತ್ತ ಇನ್ಯಾರಿಗಿದೆ ಈ ಜಗದಲ್ಲಿ? ಅದನ್ನು ಬಿಟ್ಟು ನಾವೇ ಜಗಳ ಮಾಡುತ್ತಾ ಹೋದರೆ ಬಂದ ಅವಕಾಶಗಳು ಕೈತಪ್ಪಿ ಹೋಗುತ್ತವೆ.
ಹೌದು ರೀ, ಈ ನಮ್ಮ ಜನಕ್ಕೆ ಅದು ಯಾವಾಗ ಬುದ್ಧಿ ಬರ್ತೋ ಒಂದು ಗೊತ್ತಿಲ್ಲ ರೀ, ಆ ದೇವ್ರಿಗೆ ಗೊತ್ತು.
ಅಷ್ಟೇ ಅಲ್ಲ ಜಾನಕಿ, ಈ ನಮ್ಮೂರಿನಲ್ಲಿ ನೀರಾವರಿ ಯೋಜನೆಯನ್ನು ಸರಿಯಾಗಿ ಬಳಕೆ ಮಾಡದ ಕಾರಣ ನೀರಿನ ಪಂಪ್ಸೆಟ್ಗಳು ತುಕ್ಕಿಡಿದು ಕೆಟ್ಟು ನಿಂತಿವೆ. ಇನ್ನು ಕೆಲ ಹಳ್ಳಿಗಳಲ್ಲಿ ನೀರಿನ ಪಂಪ್ಸೆಟ್ಗಳನ್ನೇ ಕಿತ್ತು ಮಾರಿದ್ದೂ ಇದೆ.
ನೋಡ್ರಿ, ಒಂದು ಬಂದ ಅವಕಾಶ ಇನ್ನೊಂದು ಸಹ ಬರೋದಿಲ್ಲ. ಈ ಬಂದ ಅವಕಾಶ ಕಳ್ಕೊಳ್ಳಾರ್ದೆ ಎಲ್ಲ ರೈತರು ಒಟ್ಟಾಗಿ ಕೂಡಿ ಆ ಅಧಿಕಾರಿಗಳಿಗೆ ಸಾಹಿತ್ಯ ಮಾಹಿತಿ ನೀಡಿದ್ರೆ, ಈ ನೀರಾವರಿ ಯೋಜನೆಯೊಂದು ಮುಂದೆ ಕಾರ್ಯನಿರ್ವಹಿಸಿದ್ರೆ ಈ ಮಣ್ಣಿನಲ್ಲಿ ಬಂಗಾರ ಬೆಳಿಬಹುದು ರೀ.
ಅನ್ನೋದ್ರಲ್ಲಿ ಏನಿದೆ ಜಾನಕಿ, ಈ ನಮ್ಮ ನಾಡಿನ ನೀರನ್ನು ಉಪಯೋಗ ಮಾಡಿಕೊಳ್ಳದೆ ಹಾಗೆ ಬಿಡುತ್ತಿದ್ದಾರೆ. ಆದರೆ ಅದೇ ಆಂಧ್ರದ ಜನರು ನಮ್ಮ ನೀರನ್ನು ಹಿಡಿದಿಟ್ಟುಕೊಂಡು ಬಳಕೆ ಮಾಡುತ್ತಾ ಹೊಂಟಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕದ ಜನರು ಎಷ್ಟು ಮುಟ್ಟಾಳರು ಅನ್ನೋದಕ್ಕೆ ಇದು ಒಂದೇ ಸಾಕ್ಷಿಯಾಗಿ ನಿಂತಿದೆ ಜಾನಕಿ.
ರೀ ಹೋಗ್ಲಿ ಬಿಡ್ರಿ, ಈಗ ಬಂದ ಅವಕಾಶ ಆದ್ರೂ ನೀವರ ಉಪಯೋಗ ಮಾಡ್ಕೊಳ್ರಿ.
ನಾನು ಕೂಡ ಅದೇ ಪ್ರಯತ್ನದಲ್ಲಿದ್ದೆ, ಆದರೆ ಮುಂದೇನಾಗುತ್ತದೆ ಕಾದು ನೋಡಬೇಕಾಗಿದೆ. ಇರ್ಲಿ, ಸಂಗಮೇಶ ಇನ್ನೂ ಬಂದಿಲ್ಲವೇ?
ಇಲ್ಲ ರೀ, ನನ್ನ ಮೈದುನ ಇನ್ನೂ ಬಂದಿಲ್ಲ.
ಬಾ ಮತ್ತೆ, ಸಂಗಮೇಶ್ ಬರೋ ಅಷ್ಟರಲ್ಲಿ ನಿನ್ನ ಕಂಠಶಿರಿಯಿಂದ ಒಂದು ಸರಿಗಮ ಪದನಿಸನಾದ್ರೂ ಹಾಡಬಾರದೆ?
ಛೀ ಹೋಗ್ರಿ, ಸದಾ ಶಿವನ್ಗೆ ಯಾವತ್ತೂ ಅದೇ ಜ್ಞಾನ ಅಂತ ನಿಮ್ದು ಬರೇ ಇದನ್ನೇ ಕೇಳೋದು, ಹೋಗ್ರಿ.
ಬಾರೇ ನನ್ನ ಬಂಗಾರಿ, ನಿನಗಾಗಿ ಹಕ್ಕಿಯಂತೆ ನಾವು ಓಡೋಡಿ ಬಂದಿರುವೆ ಹಾರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ.
ಹೀಗೆ ನಾವು ಹಾಡುವಾಗ ಬದುಕು ಸ್ವರ್ಗವೇ. ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ. ಬದುಕು ಆನಂದವೇ. ಹಾಡುವಾಗ ಬದುಕು ಸ್ವರ್ಗವೇ.
ಹಾರಿ ಬಂದು ಈ ಕಳ್ಳ ಹಕ್ಕಿಗೆ ಈಗಲಾದ್ರೂ ಸಂತೋಷವಾಯ್ತೆ.
ಜಾನಕಿ, ಸಂಗೀತ ಯಾರಿಗೆ ಇಷ್ಟ ಇಲ್ಲ ಹೇಳು? ಸಂಗೀತಕ್ಕೆ ಸತ್ತವರನ್ನು ಎಚ್ಚರ ಮಾಡುವ ಶಕ್ತಿ ಇದೆ ಅಂತೆ, ಅದು ಗೊತ್ತಾ ನಿನಗೆ?
ಅಣ್ಣ ಅತ್ತಿಗೆ.
ಬಾ ಸಂಗಮೇಶ್, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ವಿ. ಯಾಕಪ್ಪ ಇಷ್ಟ್ ಲೇಟು?
ಅಣ್ಣ, ಟ್ರೈನ್ ಬರುದು ಸ್ವಲ್ಪ ತಡವಾಯ್ತು, ಅದಕ್ಕಾಗಿ ಬರ್ಲಿಕ್ಕೆ ತಡವಾಯ್ತು. ಅತ್ತಿಗೆ ಚೆನ್ನಾಗಿದ್ದೀರಾ?
ಬಾ ಮೈದನ. ಮೈದನ, ನನಗೇನಪ್ಪ ಆಗಿದೆ? ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವ ಈ ನಿಮ್ಮ ಅಣ್ಣ, ನಮ್ಮಿಬ್ಬರ ಸಹಾಯದಿಂದ ಬಾಡಿಗೆ ಎತ್ತಿನಂತ ದುಡಿಯುವ ನನ್ನ ಮೈದನ ಮೈಲಾರಿ, ಹಾಗೆ ಹೆತ್ತ ತಾಯಿಗಿಂತ ಪ್ರೀತಿ ತೋರಿಸುವ ನೀನು, ನೀವೆಲ್ಲರೂ ನನ್ನ ಹತ್ರ ಇರುವಾಗ ನನಗೇನಾಗುತ್ತೆ ಸಂಗಮೇಶ್?
ಅತ್ತಿಗೆ, ಚಿಕ್ಕಂದಿನಲ್ಲೇ ತಾಯಿ ಆಸರೆಯನ್ನು ಕಳೆದುಕೊಂಡ ನಾವು, ನೀವು ಬಂದ ನಂತರ ತಾಯಿ ಸ್ಥಾನವನ್ನು ತುಂಬಿದಿರಿ. ಅತ್ತಿಗೆ, ನಮ್ಮನ್ನೆಲ್ಲ ಹೆತ್ತ ತಾಯಿ ನೀನೇ ಅತ್ತಿಗೆ, ನಿಜವಾಗಲೂ ನೀನೇ ಅತ್ತಿಗೆ, ನೀನೇ.
ನೋಡು ಸಂಗಮೇಶ್, ಈ ನಿನ್ನ ಅತ್ತಿಗೆ ನಿನ್ನ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿದ್ದಾಳೆ. ಇಂಥ ತಾಯಿಯ ಮಗನಾದ ನೀನು ಇವಳ ತಾಯಿ ತನ್ನ ಉಳಿಸಿಕೊಂಡು ಹೋಗುವ ಭಾರ ನಿನ್ನದು ಸಂಗಮೇಶ್, ನಿನ್ನದು.
ಅಣ್ಣ, ಈ ಜನ್ಮ ಇರುವವರೆಗೂ ನಾನು ಎಂದು ನಿಮಗೆ ದುಃಖ ತರುವಂತ ಕೆಲಸವನ್ನು ಎಂದಿಗೂ ಮಾಡಲಾರೆ. ಇದು ನಿಮ್ಮ ಪಾದದಾನಿಗೂ ಸತ್ಯ.
ಮೈದನ, ಎದ್ದೇಳು ಮೈದನ. ಆ ಬಲಶಂಕರಿ ತಾಯಿ ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ.
ಅತ್ತಿಗೆ, ನಿನಗೂ ಏನೋ ಒಂದು ತಂದಿದ್ದೇನೆ, 1 ಮಿನಿಟ್.
ಏನಪ್ಪ ಅದು?
ಅತ್ತಿಗೆ, ನಿಮಗೆ ಸೀರೆ, ಅಣ್ಣನಿಗೆ ಶರ್ಟು ಪಂಚನ್ನು ತಂದಿದ್ದೇನೆ, ತೆಗೆದುಕೊಳ್ಳು ಅತ್ತಿಗೆ.
ಮೈದನ, ಇದನ್ನೆಲ್ಲ ಯಾಕಪ್ಪ ತರಾಕೋದೆ? ನೋಡು, ಇದೆಲ್ಲ ಬಟ್ಟೆ ಇದ್ದು ನಮಗೆ ಯಾಕೆ ಬೇಕು? ಸುಮ್ಮನೆ ಖರ್ಚು. ಇದೆಲ್ಲ ಬಟ್ಟೆ ಬರೆಗಳು ನಮಗೆ ಬೇಡ ಮೈದನ.
ಹೌದಪ್ಪ ಸಂಗಮೇಶ್, ಇದೇ ದುಡ್ಡನ್ನು ನಿನ್ನ ಶಾಲೆಯ ಖರ್ಚಿಗೆ ಇಟ್ಟುಕೊಳ್ಳೋದು ಬಿಟ್ಟು ಇದೆಲ್ಲ ಯಾಕಪ್ಪ ನಮಗೆ?
ಅಣ್ಣ, ಹಾಗಲ್ಲಣ್ಣ, ಅದು ಈ ವರ್ಷ ಕಾಲೇಜಿನಲ್ಲಿ ನನಗೆ 2000 ರೂಪಾಯಿ ಸ್ಕಾಲರ್ಶಿಪ್ ಅಂತ ಬಂತು. ಬರುವಾಗ ಅದನ್ನ ತೆಗೆದುಕೊಂಡು ಬಂದೆ ಅಣ್ಣ, ತೆಗೆದುಕೊಂಡು ಬಂದೆ.
ನೋಡು ಸಂಗಮೇಶ್, ನಾವು ಹಳ್ಳಿಯಲ್ಲಿ ಹುಟ್ಟಿ ಹೊಲಗದ್ದೆಗಳಲ್ಲಿ ದುಡಿಯುವ ರೈತರು. ಅದೇ ರೈತರಾಗಿ ಬಟ್ಟೆಯನ್ನು ಬಿಟ್ಟು ಹೊಟ್ಟೆಯನ್ನು ಕಟ್ಟಿ ಮೇಟಿ ಹಿಡಿದು ಮಣ್ಣಲ್ಲಿ ಬದುಕುತ್ತಿರುವ ಈ ಮಣ್ಣಿನ ಮಕ್ಕಳಿಗೆ ಯಾಕಪ್ಪ ಹೊಸ ಬಟ್ಟೆಗಳು?
ಹೌದು ಮೈದನ, ನೀನು ಶಬರದಲ್ಲಿ ಓದೋನು, ನೀನೇ ಇನ್ನೊಂದೆರಡು ಜೋಡು ಬಟ್ಟೆ ತೆಗೆದುಕೊಳ್ಳೋದು ಬಿಟ್ಟು ಈ ಅಣ್ಣಾದಿಗೆ ತಗೊಂಡ್ಕೊಂಡು ಬಂದಿದ್ಯಲ್ಲ, ಇದೆಲ್ಲ ಯಾಕೆ ಬೇಕೇ ಮೈದನ? ಸುಮ್ಮನೆ ದುಡ್ಡು ಹಾಳು.
ಅತ್ತಿಗೆ, ಚಿಕ್ಕಂದಿನಿಂದಲೂ ಎಷ್ಟೋ ಕಷ್ಟಪಟ್ಟು ನಮ್ಮನ್ನು ಸಾಗಿಸಲಿದೆ. ನನ್ನ ವಿದ್ಯಾಭ್ಯಾಸಕ್ಕಾಗಿ ನೀವು ಎಷ್ಟೋ ಶ್ರಮ ಪಟ್ಟಿರುವಿರಿ. ಅಂದಾಗ ಅತ್ತಿಗೆ, ಈ ಯಾವ ಜನ್ಮದ ಪುಣ್ಯವೋ ನಾ ಕಾಣೆ, ನೀವು ತಾಯಿಯಾಗಿ ಸಿಕ್ಕಿದ್ದೀರಿ ಅಂದ ಇದು ನನ್ನ ಜನ್ಮದ ಪುಣ್ಯ ಅತ್ತಿಗೆ, ಪುಣ್ಯ.
ಅಣ್ಣ, ಅತ್ತಿಗೆ.
ಬಾ ಮೈಲಾರಿ, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ವಿ. ನೋಡಲ್ಲಿ ಯಾರು ಬಂದಿದ್ದಾರಂತ.
ಓ ಸಂಗಮೇಶ್, ಯಾವಾಗಪ್ಪ ಬಂದೆ ಬೆಂಗಳೂರಿಂದ?
ಈಗ ಬಂದೆ ಅಣ್ಣ. ಚೆನ್ನಾಗಿದ್ದೀನಣ್ಣ?
ಚೆನ್ನಾಗಿದ್ದೇನಪ್ಪ?
ಚೆನ್ನಾಗಿದ್ದೀನಣ್ಣ.
ಹಾಗಾದ್ರೆ ನಿನ್ನ ಪರೀಕ್ಷೆ ಹೇಗಾಯ್ತು?
ಫಸ್ಟ್ ಕ್ಲಾಸ್ ಆಗಿದೆ ಅಣ್ಣ.
ನೀನು ಇಡೀ ತಾಲೂಕಿಗೆ ರ್ಯಾಂಕ್ ಬಂದು ರೈತರ ಮಕ್ಕಳು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದನ್ನ ನಮ್ಮ ಇಡೀ ತಾಲೂಕಿಗೆ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಪ್ಪ, ಹೆಮ್ಮೆಯಿಂದ ಹೇಳ್ಕೊಳ್ಬೇಕು.
ಅಣ್ಣ, ನಿಮ್ಮ ಆಸೆಯನ್ನು ಖಂಡಿತವಾಗಿಯೂ ಏರಿಸುತ್ತೇನೆ. ಇದಕ್ಕೆ ಈ ನನ್ನ ಮಾತವೇ ಸತ್ಯ ಅಣ್ಣ, ಸತ್ಯ.
ಆಯ್ತು ಬಿಡ್ತಮ್ಮ.
ನೋಡು ಮೈದನ, ಈ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆಯಪ್ಪ. ನೋಡು ಸಂಗಮೇಶ, ನೀ ನಾನು ಉದ್ಧಾರವಾಗಿ ಈ ಮನೆಯ ನಂದ ದೀಪ ಬೆಳಗಬೇಕು ಅಂತ ಹಾರೈಸುವ ಮೈದನ. ಬನ್ರಪ್ಪ, ಎಲ್ಲರೂ ಸೇರಿ ಊಟ ಮಾಡುವಂತೆ.
ಅತ್ತಿಗೆ, 3 ವರ್ಷ ಆಯ್ತು ನಾನು ಬೆಂಗಳೂರಿಗೆ ಹೋಗಿ ಕಾಲೇಜ್ ಕಲಿಯಲಿಕ್ಕೆ.
ಹೇಳು ಮೈದನ.
ಅಂದಿನಿಂದ ಇಂದಿನವರೆಗೆ ಇಂಪು ಊಟ ಮಾಡುವುದಿದೆ ಅತ್ತಿಗೆ. ಒಂದು ಇಂಪಾದ ಹಾಡನ್ನಾದರೂ ಹಾಡಬಾರದೆ?
ಆಗ್ಲಿ ನನ್ನ ಮೈದನ, ನಿನ್ನ ಆಸೆಯಂತೆ ಆಗ್ಲಿ.
ಅಲ್ಲುಂಟು.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನ್ನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗುಳುಗಿ ಏಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ್ಯಾದೀಪ, ಅರಿತು ಬಾಳಲು ಬಂದ ನಾಟಕ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
ನಮಗೆಂದು ಆನಂದವಂತ ಈ ಬಾಳಲಿ,
ಎಂದು ನಮಗೆಂದು ಆನಂದ ಎಂದು ಈ ಬಾಳಲಿ.
ಅಮ್ಮನ ಪ್ರೇಮ,
ತಾಯಿಯ ಪ್ರೇಮ,
ತಾಯಿ ತಂದೆಯರ ಸ್ನೇಹ ಪ್ರೇಮದ ನಿಮ್ಮ ಕಣ್ಣಲ್ಲಿ ಇಂದು ಕಂಡು. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳು,
ಸೂರ್ಯನ ಹಾಗೆ
ಚಂದ್ರನ ಹಾಗೆ.
ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸೊಳಗರ ಸಂಭ್ರಮ ಮನೆಗಳು ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನಸ್ಸೇ ದೇವಾಲಯ, ಮನಸ್ಸೇ ದೇವಾಲಯ.
ಮೈದ್ನ ಬನ್ರಪ್ಪ, ಮೈದ್ನ ಬಂದಾನ, ಚಿಕ್ಕ ಮೈದ್ನ ಬಂದಾನ, ಹೋಳಿಗೆ ಮಾಡಿದ್ರಿ ಎಲ್ಲರೂ ಸೇರಿ ಊಟ ಮಾಡ್ರಂತೆ ಬಾರಪ್ಪ.
ನಡೀತೆ ಹೋಗೋಣ.
ಕಲಾ ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ. ನನ್ನ ಮಾವನಾದಂತ ಭದ್ರಪ್ಪ ಗುರುಲಿಂಗಪ್ಪ.
ಯಾರಿದ್ದೀರಾ ಮನೆಯಲ್ಲಿ?
ಬಾ ಕಾಳಿಂಗ, ಯಾಕೆ ನಮ್ಮನೆ ಕಡೆಗೆ ಬಂದಂತಾಯ್ತಲ್ಲ, ಏನಾದರೂ ಕೆಲಸವಿತ್ತೆ?
ಕೆಲಸವಿಲ್ಲದೆ ಎಲ್ಲಿಗೂ ಕಾಲಿಡುವುದಿಲ್ಲ ಈ ಕಾಳಿಂಗ. ತೆಗೆದುಕೊಳ್ಳಿ ಈ ನೋಟಿಸ್, ಇದಕ್ಕೆ ನಿಮ್ಮ ಒಪ್ಪಿಗೆ ತಿಳಿಸಿ.
ಮೈಲಾರಿ,
ಹೇಳಣ್ಣ.
ಇದರಲ್ಲಿ ಏನಿದೆ ಅಂತ ಓದಿ ಹೇಳಪ್ಪ.
ಆಯ್ತು ಕೊಡೋಣ. ಅಣ್ಣ, ನಮ್ಮ ಹೊಲ 4 ಎಕರೆ ಭೂಮಿಯನ್ನ ಫ್ಯಾಕ್ಟ್ರಿಕಲ್ಲು ಕೊಡಬೇಕು ಅಂತ ಹೇಳಿ ನಮಗೆ ನೋಟಿಸ್ ಕಳಿಸಿದ್ದಾರೆ ಆ ಬಂಡನ ಮಕ್ಕಳು.
ಇಲ್ಲ, ಯಾವನವನು ಹೇಳಿದವನು? ನಮ್ಮ ವಂಶ ಪರಂಪರೆ ಮಾಡಿಕೊಂಡಂತ ಭೂಮಿಯನ್ನು ಮಾರಲು ನಾನೇನು ಗತಿಹೀನನಲ್ಲ. ಹೊರಟು ಹೋಗಿಲ್ಲಿಂದ.
ರಾಜವಪ್ಪ, ನೀನು ಹೆಸರಿಗೆ ತಕ್ಕ ಹಾಗೆ ಬಾಳಬೇಕಾದರೆ ಸುಮ್ಮನೆ ನಮ್ಮ ದಣಿಯರ ಮಾತಿಗೆ ಒಪ್ಪಿಕೊಂಡ್ರೆ ರಾಜನಾಗಿ ಬಾಳುತ್ತೀಯ, ಇಲ್ಲವಾದರೆ ಕೊರಗಿ ಕೊರಗಿ ಸಾಯುತ್ತೀಯ. ಏನಂತೀಯ?
ಏ ಕಾಳಿಂಗ, ಮತ್ತೊಬ್ಬರ ಎಂಜಲ ತಿನ್ನೋ ನಾಯಿ ನನ್ನ ಮಗ ನೀನು. ನಿನ್ನ ಗೊಡ್ಡ ಬೆದರಿಕೆ ಹೆದರಿ ಆ ನಿಮ್ಮ ಗೌಡನಿಗೆ ನಮ್ಮ ಆಸ್ತಿಯನ್ನು ಕೊಡುವುದಿಲ್ಲ. ನಾವೇನು ನಿಮ್ಮ ಗೌಡನ ನಾಯಿ ಎಂದು ತಿಳಿದಿರುವೆಯಾ?
ನಾಯಿ ಮೈಲಾರ, ಸಾಕಿದ ದಣಿಯರನ್ನು ಮಾತು ಕೇಳಿ, ಸಾಕಿದ ದಣಿಯರು ಮಾತನ್ನು ಕೇಳಿ ನೇರೋಡಿಸಲು ನಾ ಇಲ್ಲಿಗೆ ಬಂದಿದ್ದು. ಅದನ್ನು ಹೊರತು ಹಾಗೆ ಸುಮ್ಮನೆ ಬೊಗಳಿ ಹೋಗುವುದಕ್ಕಲ್ಲ. ನಮ್ಮ ದಣಿಯರು ತೋರಿಸಿದ ಪ್ರಾಣಿಯನ್ನು ಬೇಟೆ ಆಡಿ ತಿನ್ನುವುದೇ ಈ ನಿಯತ್ತಿನ ನಾಯಿಯ ಕೆಲಸ.
ಏನ್ ಎತ್ತಿನ ನಾಯಿ? ಏ ಕಾಳಿಂಗ, ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಮರಳಿ ಹೋದರೆ ಸರಿ, ಇಲ್ಲದಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕುತ್ತೆ.
Police complaint? ಈ ಘಟ ಸರ್ಪ ಕಾಳಿಂಗವನ್ನು ಅರೆಸ್ಟ್ ಮಾಡುವ ಅಧಿಕಾರಿ ಯಾರಿದ್ದೀರಾ ಈ ಊರಲ್ಲಿ? ಕೋರ್ಟು ಕಚೇರಿ ಎಲ್ಲ ನಮ್ಮ ದಣಿಯರ ಜೇಬಿನಲ್ಲಿರುವಾಗ ಯಾವ ಅಧಿಕಾರಿನೂ ಸುಮ್ಮನೆ ಏನು ಮಾಡಲಾರದು.
ಲೇ ಕಾಳಿಂಗ, ಕೋರ್ಟು ಕಚೇರಿ ನಿಮ್ಮ ಕೇಸಾಗ ನಿಮ್ಮ ಅಪ್ಪನ ಏನಲ್ಲ ಯಾವ ಅಧಿಕಾರವಿದೆ ಎಂದು ದರ್ಪದಿಂದ ಮೆರೆದರೆ ಸರ್ಕಾರ ನಿಮ್ಮ ಅಪ್ಪನ ತಿಳ್ಕೊಂಡೇ ಮುಟ್ಟಾಳ. ನಮ್ಮ ಹೊಲದ ಒಂದು ಇಂಚು ಮಣ್ಣಲ್ಲದೆ ಒಂದ್ ಹಿಡಿ ಮಣ್ಣು ಸಹಿತ ನಿಮ್ಮ ದನಿ ಕೊಡೋದಿಲ್ಲ ಅಂತ ಹೋಗಿ ಹೇಳಲೇ ನಿಯತ್ತಿನ ನಾಯಿ.
ಸರ್ಕಾರ ಸರ್ಕಾರ ಎಂದರೆ ನಮ್ಮ ದಣಿ, ನಮ್ಮ ದಣಿ ಅಂದರೆ ಸರ್ಕಾರ. ಇದನ್ನ ಅರಿತು ಸುಮ್ಮನೆ ಹೊಲೆ ಕೊಟ್ರೆ ರಾಜನಿಗೆ ಹೋಗ್ತೀಯ, ಇಲ್ಲವಾದರೆ ಕೊರಗಿ ಕೊರಗಿ ಸಾಯುತ್ತೀಯ. ಏನತ್ತೀಯ?
ಏಯ್, ಏನು ನೀನು ಒಂದು ಸಾರಿ ಹೇಳಿದ್ರೆ ನಿನಗೆ ಅರ್ಥವಾಗೋದಿಲ್ಲವೇನೋ? ನಮ್ಮ ಹೊಲನೋ ನಿಮಗೆ ಏಕೆ ಮಾರ್ಬೇಕು? ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ನೋಡಿ, ಒಂದು ಗಂಡಸಿಗನ ವ್ಯವಹಾರದಲ್ಲಿ ಒಂದು ಹೆಣ್ಣು ಬರಬಾರದು. ಒಂದು ವೇಳೆ ಬಂದರೆ ಮರ್ಯಾದೆಯನ್ನು ಕಳೆದುಕೊಳ್ಳಬೇಕಾಗಿದೆ. ಎಚ್ಚರ.
ಏ ಹುಚ್ಚು ನಾಯಿ, ಮುಚ್ಚು ಬಾಯಿನ. ನಮ್ಮ ಮನೆಗೆ ಬಂದು ನಮ್ಗೆ ಎತ್ತರ ಹೇಳ್ತೀಯೇನೋ? ಏ ಮುಟ್ಟಾಳು, ನಿನಗ ಅಷ್ಟು ಅಲ್ಲೋ, ಆ ನಿಮ್ಮ ದನಿ ಅಪ್ಪ ಬಂದ್ರು ನಮ್ಮ ಆಸ್ತಿಯನ್ನು ಬಿಟ್ಟುಕೊಡೋದಿಲ್ಲ.
ತೊಲಗ್ ಮೊದಲು ಇಲ್ಲಿಂದ.
ನಾನು ಇಷ್ಟು ಹೇಳಿದರೆ ನಿಮಗೆ ಅರ್ಥವಾಗಲಿಲ್ಲ ಅಂದರೆ ಅದು ನಿಮ್ಮ ಹಣೆಬರ. ಎಡೆತ್ತಿದ ಘಟ ಸರ್ಪವನ್ನು ಎದುರು ಹಾಕಿ ಹೋದ್ರು. ಆದ್ರೂ ಒಬ್ಬ MLA ಅನ್ನೋದು ಎದುರು ಹಾಕಿಕೊಂಡು ಅದು ಹೆಂಗ ಬದುಕ್ತಿರು? ಬದುಕಿ ತೋರಿಸ್ರಿ.
ಏ ಬಂಡ ಕಾಳಿಂಗ, ನಿಮ್ಮ ಗೌಡನ ಗೊಡ್ಡ ಬೆದರಿಕೆ ಹೆದರಿ ನನ್ನ ದೇವರಂತ ನನ್ನ ತಂಗಿಗೆ ಎತ್ತಿಗೆತ್ತಾರ ಮಾತಾಡಿದ್ದ ಆದ್ರ ನಿನ್ನ ದೇಹದ ಒಂದೊಂದು ಭಾಗಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಮೊದಲನೇ ಮಹಾಯುದ್ಧದಲ್ಲಿ ಮೊದಲು ನಿನ್ನ ಸಮಾಧಿಯಾಗುತ್ತದೆ.
ದೀಪ ಹಾರುವ ಮನಸ್ಸಿನ ತಪ ಹೆಚ್ಚಾಗಿದಂತೆ ಆತರಿಗೆಟ್ಟು ಮಾತನಾಡೋದು ನಿಮಗೆ ಮುಂದೆ ಅಪಾಯದ ಶೆಕೆ ಖಾತರಿ ಎಂದು ತಿಳಿದುಕೋ. ಬರುತ್ತೇನೆ.
ಮೈಲಾರಿ, ಈ ರಾಜಕೀಯದವರನ್ನು ನಂಬುವುದು ತುಂಬಾ ಕಷ್ಟ. ಇವರನ್ನು ಎದುರು ಹಾಕಿಕೊಂಡು ಬದುಕುವುದೂ ಸರಿಯಲ್ಲ. ಇವರು ಯಾವ ಹೊತ್ತಿನಲ್ಲಿ ಯಾರ ಬೆನ್ನಿಗೆ ಚೂರಿ ಹಾಕ್ತಾರನ್ನೋದು ಯಾರಿಗೂ ತಿಳಿಯುವುದಿಲ್ಲ.
ಅಣ್ಣ, ನಾನಿರುವಾಗ ನೀವೇ ಹೆದರ್ತೀರಣ್ಣ, ನೀವೇ ಹೆದರ್ತೀರಿ. ನಮ್ಮ ಹೊಲದ ಒಂದಿಂಚು ಭೂಮಿಯನ್ನು ಆ ಮುಟ್ಟಾಳ ಗೌಡನಿಗೆ ನಾನು ಬಿಟ್ಟು ಕೊಡುವುದಿಲ್ಲ.
ನೋಡು ಮೈದನ, ಹಾಗಂತ ಹುತ್ತಿಗೆ ಕೈ ಹಾಕ್ಲಿಕ್ಕೆ ಆಗತ್ತೇನಪ್ಪ? ಆ ರಾಜಕೀಯರು ರಾಕ್ಷಸರಿದ್ದಂತೆ, ಬೆನ್ನಿಗೆ ಯಾವಾಗ ಚೂರಿ ಹಾಕ್ತಾರೋ ಗೊತ್ತಾಗೋದಿಲ್ಲ. ನೋಡಪ್ಪ, ಆ ರಾಜಕೀಯ ವಿಷಯದಲ್ಲಿ ನೀನು ಹುಷಾರಾಗಿರು ಮೈದನ. ನಮಗೆ ಯಾಕೋ ತುಂಬಾ ಗಾಬರಿ ಆಗ್ತಾ ಇದೆ. ಬಾ, ಮೊದಲು ಎಲ್ಲರೂ ಸೇರಿ ಊಟ ಮಾಡುರ.
ನಡಿ ಅತ್ತಿಗೆಮ್ಮ, ನಡಿ.
ಆಯ್ತು, ನಡೆಯತ್ತಿಗೆ ಹೋಗೋಣ.